ಎಲ್ಲರೂ ಒಬ್ರೊಬ್ರು number ಸೆಲೆಕ್ಟ್ ಮಾಡಿ.
7.
ಟೂನಾ? ಓ ಅಯ್ಯೋ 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 ಅಯ್ಯೋ.
ಯಾಕೆ ತಲೆ ತಲೆ ತಲೆ.
ಸ್ನೇಹಿತರೆ, Happy ದೀಪಾವಳಿ. ದೀಪಾವಳಿದು Gift ಬಾಕ್ಸ್ ಬಂದಿದೆ, ಬನ್ನಿ ಇದು ಓಪನ್ ಮಾಡೋಣ. ನೋಡ್ಬೋದು ಸ್ನೇಹಿತರೆ, ಪ್ರೀಮಿಯಂ ಕ್ವಾಲಿಟಿದು Hero Bicycles ಇಂದ ಬಂದಿರೋದು. ಆಲ್ರೆಡಿ ಮೇಡಮ್ ಒಂಚೂರು ಇದ್ ಮಾಡ್ಬಿಟ್ಟಿದ್ದಾರೆ. ಎಲ್ಲರೂ ಒಬ್ರೊಬ್ರು number ಸೆಲೆಕ್ಟ್ ಮಾಡಿ.
7.
ಒಂದ್ ನಿಮಿಷ ನಿಮಿಷ.
4, 4 by
7 7.
ನಿಮ್ದು ಯಾವ್ದು ಮೇಡಮ್? ಒನ್ನಾ? ನಿಮ್ದು?
4 ಸಿಕ್ಬಿಟ್ಟು.
ಹಾ, ನಿಮ್ದು ಯಾವ್ದು ಬಾಬಾ? ಬೇಗ ಬೇಗ.
14 14 14.
14.
ನಾನು
ಏ 14 ಆಯ್ತು.
ನಿನ್ 14?
3 ಇದೆ, ಖಾಲಿ ಇದೆ.
ಹಾ, ನನಗೆ 7 ಸಾಕು ಸರ್.
ಹಾ, ನಮ್ದು 12. ಓಕೆನಾ? ಶ್ರವಣ್ ಬೈ ನಿಮ್ದು 8.
8.
ಶ್ರವಣ್ ಬೈದು 8. ರಮೇಶ ನಿಮ್ದು ಇದೆಯಾ ಯಾವ್ದು number? ಬೇಡ ಬಿಡಿ ರಮೇಶ ಅದು, ಮಿಕ್ಕಿದೆಲ್ಲ ನಮ್ದೇ. ಓಕೆನಾ? ಓಪನ್ ಮಾಡೋದಾ ಈಗ?
ತೆಗೀರಿ, ಓಪನ್ ಮಾಡಿ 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 ಸರ್, ಮಾಡಿ ಸರ್.
ಫಸ್ಟ್ ಯಾರ್ದು? ಒನ್ನಾ? ಫಸ್ಟ್ 1 ಓಪನ್ ಮಾಡೋಣ.
ಏನಾಯ್ತು ಒನ್ನಲ್ಲಿ?
ಏನಿಲ್ಲ, ಎಂಟಿ.
ಕೊಡಿಮಾ, ಕೈ ಕೊಡಿಮಾ.
ಹೊಡೀರಿ ಹೊಡೀರಿ ಸರ್, ಹೊಡೀರಿ ಸರ್, ಹೊಡೀರಿ ಸರ್.
ಅಯ್ಯಯ್ಯೋ, ಏನು ಗೊತ್ತೇ ಆಗ್ತಾ ಇಲ್ಲ ಇದು. ಏನಿದು ನಿಜವಾಗ್ಲೂ ಏನಿದು?
ಮಾರನೇಗ.
ಟೂನಾ? ಓ ಅಯ್ಯೋ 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 ಅಯ್ಯೋ.
ಯಾಕೆ ತಲೆ ತಲೆ ತಲೆ.
ಏ ನಪ್ಪ ಮದ್ವೆ ಆಗ್ಲಿ ಅಪ್ಪ, ಮದ್ವೆ ಆಗ್ಲಿ. ಹಾ ತೊಳಿಮ್ಮ, Happy ನಮ್ಮ.
ನೋಡೋಣ.
4.
ಫೋರ್ದು ಫೋರ್ದು ಕೊಡ್ಬಿಡು.
4 ಏನೈತೆ?
ಊದ್ ಕಟ್ಟಿ ಹಚ್ಚಿ ಹೋಗು.
ನೆಕ್ಸ್ಟ್ ಯಾರ್ದು ಬೈ? 7.
7 7.
ಬಾಬಾದು 7.
ಏ 14 ಅಂದೆ ಬಾ.
ಏ 14 ನಂದು ಬ್ರೋ.
ಏ ನಾನು ಫಸ್ಟ್.
7.
ನಾನು 14, ನಾನು ಫಸ್ಟ್ ನಿಮ್ ಮುಂಚೆ ಇಟ್ಕೊಂಡಿದ್ದೀನಿ.
ಸರಿ ಆಯ್ತು. ದೀಪ ದೀಪ.
ದೀಪ ಬಾಬಾ, ನೀನ್ ದೀಪ ಹಚ್ಚ ಬಾಬಾ.
ಸರಿಪ್ಪ, ನಾನು ಹಚ್ತೀನಿಪ್ಪ. ಬ್ರೋ, ನಂದ 14 ಇಕ್ಕಿದ್ದ ಫಸ್ಟು.
ಏ ಇಲ್ಲ ಬ್ರೋ, ನಾನು ನಿಮ್ಗೆ ಮುಂಚೆನೆ ಫಸ್ಟ್ ಇಟ್ಕೊಂಡಿದ್ದೀನಿ 14.
Bro, next number 3.
ಏ ಇದು ಮಿಕ್ಕಿದು ಕಸ್ಟಮರ್ ಬಂದ್ರೆ ಓಪನ್ ಮಾಡ್ಸೋದು ಅಷ್ಟೇ.
ಏನದು ಏನದು?
ತೊಳಿ ಬೈ.
ರಾಕಿ ರಾಕಿ.
ನಿಮ್ದು ಯಾವ್ದು ಬ್ರೋ? ಶ್ರವಣ್ ಬೈದಿದೆ.
Steel ball,
ಏಟಾ?
ರೈಟು.
8.
ಚಪ್ಪಲಿ ಮಾಗ ಮಾರಿತಪ್ಪ.
ಓಪನ್ ಮಾಡಿ ಬೈ.
ಅಯ್ಯೋ.
ಲಾಡು ತಾಳಿ ಮಗ, ನಿಮ್ದು ಈ number.
ಲವಣನ ನೋಡಿ ಶ್ರವಣಣ್ಣ. ಲಾಡು.
ತಿನ್ನದ ಇದು. ನೋಡ್ಬೋದು ಸ್ನೇಹಿತರೆ, ಇನ್ನ ಹತ್ರ ಹತ್ರ 8ರಿಂದ 10 ಗಿಫ್ಟ್ಸ್ ಇದೆ. ಯಾರ್ಯಾರು ಬೇಕು ಬೇಗ ಬೇಗ ವಿಸಿಟ್ ಮಾಡಿ. ದೀಪಾವಳಿ ಶುಭಾಶಯಗಳೇ. ಬೇಗ ಬೇಗ ವಿಸಿಟ್ ಮಾಡ್ಬಿಟ್ಟು ಮಿಕ್ಕಿದಿರೋದು Gift ತಗೊಳೋಗಿ.
बधाई हो बधाई हो Diwali की बधाई हो।